ಎಲ್ರಿಗೂ ನಮಸ್ಕಾರ. ಇವತ್ತು ಹಲಸಿನ ಬೀಜದಿಂದ ಯಾವ ರೀತಿ ಸಿಹಿಯಾದ ಉಂಡೆನ ಮಾಡ್ಬೋದಂತ ನೋಡೋಣ. ಮಾಮೂಲಿಯಾಗಿ ನೀವು ಶೇಂಗಾ ಉಂಡೆ, ಕೊಬ್ಬರಿ ಉಂಡೆ ತಿಂದಿರ್ತೀರಲ್ವ, ಅದಕ್ಕಿಂತಲೂ ರುಚಿಯಾಗಿರುತ್ತೆ ಈ ಹಲಸಿನ ಬೀಜದಿಂದ ಮಾಡಿರೋಂತಹ ಉಂಡೆ. ಇದರಲ್ಲಿ ವಿಟಮಿನ್ ಸಿ ಇದೆ, ಜೊತೆಗೆ ಹೃದಯದ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ತುಂಬ ರಿಚ್ ಪ್ರೋಟೀನ್ ಇರುವಂತಹ ಹಲಸಿನ ಬೀಜದಿಂದ ಈ ಉಂಡೆ ಮಾಡ್ಕೊಂಡು ತಿಂದರೆ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಬನ್ನಿ ಹಾಗಾದರೆ ಈ ಹಲಸಿನ ಬೀಜದಿಂದ ಯಾವ ರೀತಿ ಸಿಹಿಯಾಗಿರುವಂತಹ ಉಂಡೆನ ಮಾಡೋದಂತ ನೋಡೋಣ. ಹೊಸದಾಗಿ ಈ ಪೇಜ್ನ ನೋಡ್ತಾ ಇರೋರು ಪ್ಲೀಸ್ ಪೇಜ್ನ ಫಾಲೋ ಮಾಡಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. ಬನ್ನಿ ಹಾಗಾದರೆ ಈ ಹಲಸಿನ ಬೀಜದಿಂದ ಉಂಡೆನ ಯಾವ ರೀತಿ ಮಾಡೋದಂತ ನೋಡೋಣ. ನಾನು ಸುಮಾರು ಒಂದು 10 ಹಲಸಿನ ಬೀಜನ ತೊಗೊಂಡಿದ್ದೀನಿ. ಅದನ್ನು ಒಂದು ಅರ್ಧ ಗಂಟೆ ನೀರಿನಲ್ಲಿ ನೆನೆಸಿ ಅದ್ರ ಮೇಲ್ಗಡೆ ಸಿಪ್ಪೆ ಸ್ವಲ್ಪ ಒರಟಾಗಿರುತ್ತೆ ಅಲ್ವ, ಅದನ್ನು ತೆಗೆದಿದ್ದೀನಿ. ತೆಗೆದ್ಬಿಟ್ಟು ಈ ಥರ ಕೈಯಲ್ಲೇ ಸ್ವಲ್ಪ ಸ್ವಲ್ಪ ದಪ್ಪವಾಗೇ ಪೀಸ್ ಮಾಡ್ಕೊಳ್ತಿದ್ದೀನಿ. ಯಾಕಂದರೆ ಇದನ್ನು ನಾವು ಮತ್ತೊಂದು ಸಲ ಮಿಕ್ಸಿಗೆ ಹಾಕ್ಕೊಳ್ತಿದ್ದೀವಿ. ಮಿಕ್ಸಿ ಜಾರು ಬೇಗ ನುರಿಯಲ್ಲ, ಹಾಗಾಗಿ ಇದು ಗಟ್ಟಿ ಇರುತ್ತಲ್ವ. ನೆನೆಸಿ ಸಿಪ್ಪೆ ತೆಗೆದು ಒಂದು ಎರಡು ಹೋಳುಗಳಾಗಿ ಕೈಯಲ್ಲೇ ಮಾಡಿಕೊಂಡು ಜಾರಿಗೆ ಹಾಕ್ಕೊಂಡು ಸ್ವಲ್ಪ ತರಿತರಿಯಾಗಿ ರುಬ್ಕೊಂಡಿದ್ದೀನಿ. ನೋಡಿ, ಇಷ್ಟು ತರಿತರಿಯಾಗಿ ರುಬ್ಕೊಂಡ್ರೆ ಸಾಕಾಗುತ್ತೆ. ಈ ಹಲಸಿನ ಬೀಜಕ್ಕೆ ನೀರು ಹಾಕಬಾರ್ದು, ಹಾಗೆ ಡ್ರೈ ಆಗಿ ಸ್ವಲ್ಪ ತರಿತರಿಯಾಗಿ ರುಬ್ಬಿಟ್ಕೊಳ್ಬೇಕು. ರುಬ್ಬಿದ್ದಾದಮೇಲೆ ಒಂದು ದಪ್ಪ ತಲೆ ಇರುವಂತಹ ಪ್ಯಾನ್ ತೊಗೊಂಡಿದ್ದೀನಿ. ಮಾಮೂಲಿ ಪ್ಯಾನ್ ಆದರೂ ಆಗುತ್ತೆ. ಅದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಳ್ಬೇಕು. ಹಲಸಿನ ಬೀಜನ ಹಸಿದೇ ತೊಗೊಂಡಿದ್ದೀವಿ ನಾವು, ಬೇಯಿಸೋದಾಗಲಿ ಹುರಿಯೋದಾಗಲಿ ಮಾಡಿಲ್ಲ. ಹಾಗಾಗಿ ರುಬ್ಕೊಂಡ್ಮೇಲೆ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಳ್ಬೇಕಾಗತ್ತೆ. ಇದ್ರ ಸ್ಮೆಲ್ಲು ಚೆನ್ನಾಗಿ ಬರ್ತಾ ಇರುತ್ತೆ, ಆವಾಗ ಗೊತ್ತಾಗುತ್ತೆ ಇದು ಹುರಿದಿದ್ದಾಗಿದೆ, ಇದರಲ್ಲಿ ಹಸಿ ವಾಸನೆ ಎಲ್ಲ ಹೋಗಿದೆ ಅಂತ. ಹುರಿತಾನೆ ಇದ್ರ ಪರಿಮಳ ಬರ್ತಾ ಇರುತ್ತೆ. ಸ್ವಲ್ಪ ಹುರಿಯೋದಕ್ಕೆ ಕಷ್ಟ ಆದರೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಹಾಕ್ಕೊಂಡು ಹುರ್ಕೋಬೇಕು. ನೋಡ್ತಾ ಇದ್ದೀರಲ್ವ, ಇದ್ರ ಕಲರು ಚೇಂಜ್ ಆಗ್ತಿದೆ. ಈ ಕಲರ್ ಬರೋವರೆಗೂ ಇದನ್ನು ಹುರ್ಕೊಳ್ಬೇಕಾಗುತ್ತೆ. ಹುರಿದಿದ್ದಾದಮೇಲೆ ಇದಕ್ಕೆ ಒಂದು ಬಟ್ಲಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ, ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ಒಣ ಕೊಬ್ಬರಿನ ಒಂದು 2 ನಿಮಿಷ ಹುರ್ಕೊಂಡು ಒಂದು ಅರ್ಧ ಬಟ್ಲು ಕಡಲೆ ಬೀಜ ಇರುತ್ತಲ್ವ, ಶೇಂಗಾ ಬೀಜ, ಅದನ್ನು ಹುರ್ಕೊಂಡು ಇದನ್ನು ಸಪ್ರೇಟಾಗಿ ಹುರಿದಿಟ್ಕೊಂಡಿದ್ದೆ. ಇದನ್ನು ಮಿಕ್ಸಿ ಜಾರ್ನಲ್ಲಿ ತರಿ ತರಿಯಾಗಿ ಪೌಡ್ರು ಮಾಡಿ ಅದನ್ನು ಪ್ಯಾನ್ಗೆ ಹಾಕ್ಕೊಳ್ತಿದ್ದೀನಿ. ಒಂದು ಬಟ್ಲು ಹಲಸಿನಕಾಯಿ ಬೀಜ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಬಟ್ಲಷ್ಟು ಬೆಲ್ಲದ ಪೌಡ್ರು ತೊಗೊಂಡಿದ್ದೀನಿ. ಇದನ್ನು ಪಾಕ ಏನು ಮಾಡ್ಕೊಂಡಿಲ್ಲ, ಹಾಗೆ ಬೆಲ್ಲದ ಪೌಡ್ರು ಕ್ಲೀನಾಗೇ ಇದೆ, ಹಾಗಾಗಿ ಹಾಗೆ ಸೇರಿಸ್ಕೊತಿದ್ದೀನಿ. ಹುರಿದಿರೋಂತಹ ಹಲಸಿನಕಾಯಿ ಬೀಜದ ಪೌಡ್ರ್ ಇರುತ್ತಲ್ವ ಅದು, ಅದಕ್ಕೆ ಕೊಬ್ಬರಿ ಹಾಕ್ಕೊಂಡು ಹುರಿದು ಆಮೇಲೆ ಶೇಂಗಾ ಬೀಜನ ಪೌಡ್ರು ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಬೆಲ್ಲದ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಒಂದು 2 ನಿಮಿಷ ಚೆನ್ನಾಗಿ ಹುರ್ಕೊಂಡು, ನಿಮಗೆ ಹುರಿಯೋದಕ್ಕೆ ಕಷ್ಟ ಆದರೆ ಒಂದು 2 ಸ್ಪೂನ್ ತುಪ್ಪ ಹಾಕ್ಕೊಂಡು ಬೇಕಿದ್ದರೂ ಹುರ್ಕೊಳ್ಬೋದು. ತುಪ್ಪ ಹಾಕ್ಕೊಂಡು ಹುರ್ಕೊಂಡು ಒಂದು 2 ನಿಮಿಷ ಹುರ್ಕೊಂಡ್ರೆ ಸಾಕು. ಹಲಸಿನಕಾಯಿ ಬೀಜ ಮಾತ್ರ ಚೆನ್ನಾಗಿ ಹುರ್ಕೊಳ್ಬೇಕಷ್ಟೆ. ಹುರ್ಕೊಂಡು ಸ್ಟವ್ನ ಆಫ್ ಮಾಡಿಕೊಂಡು ಕೆಳಗೆ ಇಟ್ಕೊಂಡು ಈ ರೀತಿ ಉಂಡೆಗಳನ್ನಾಗಿ ಕಟ್ಟಿಟ್ಕೊತಿದ್ದೀನಿ. ಸ್ವಲ್ಪ ಬಿಸಿ ಆರದ್ಮೇಲೆ ಕಟ್ಕೊಳ್ಳಿ, ತುಂಬ ತಣ್ಣಗಾಗಕ್ಕೆ ಬಿಡೋದು ಬೇಡ, ಉಂಡೆ ಕಟ್ಕೊಳ್ಳೋದು ಕಷ್ಟ ಆಗುತ್ತೆ. ಸ್ವಲ್ಪ ತಣ್ಣಗಾದಮೇಲೆ ಈ ರೀತಿ ಉಂಡೆಗಳನ್ನಾಗಿ ಕಟ್ಟಿಟ್ಕೊಂಡ್ರೆ ಹಲಸಿನಕಾಯಿ ಬೀಜದ ಉಂಡೆ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಈ ಸೀಸನಲ್ಲಿ ಹಲಸಿನ ಹಣ್ಣು ಸಿಗ್ತಿರೋದ್ರಿಂದ ಹಲಸಿನಕಾಯಿ ಬೀಜ ಎಲ್ಲರ ಮನೇಲೂ ಸಾಮಾನ್ಯವಾಗಿ ಇದ್ದೇ ಇರುತ್ತಲ್ವ, ಅದನ್ನು ಈ ರೀತಿ ಬಳಸ್ಕೊಳ್ಬೋದು. ಮಾಮೂಲಿ ಇದು ಶೇಂಗಾ ಉಂಡೆ ಮತ್ತು ಎಳ್ಳುಂಡೆ ಎಲ್ಲ ಇರುತ್ತಲ್ವ, ಕೊಬ್ಬರಿ ಉಂಡೆ, ಅದೇ ಥರ ರುಚಿ ಇರುತ್ತೆ. ಮನೆಯಲ್ಲಿ ನೀವು ಹೇಳೋವರೆಗೂ ಯಾರಿಗೂ ಗೊತ್ತಾಗಲ್ಲ ಇದು ಹಲಸಿನಕಾಯಿ ಬೀಜದ ಉಂಡೆ ಅಂತ. ತುಂಬಾ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ, ಕಟ್ಟೋದಕ್ಕೂ ಅಷ್ಟೇ ತುಂಬ ಸುಲಭ. ಇದಕ್ಕೆ ಬೇರೆ ಲಿಕ್ವಿಡ್ ಅಂಶ ಏನೂ ಬೇಕಾಗಲ್ಲ. ಪ್ಯಾನಲ್ಲಿ ಬೆಲ್ಲದ ಪೌಡ್ರ್ ಹಾಕಿರ್ತೀವಲ್ವ, ಅದರ ತೇವಾಂಶನೇ ಬಿಸಿಗೆ ಸ್ವಲ್ಪ ತೇವಾಂಶ ಇರುತ್ತೆ. ಸ್ವಲ್ಪ ಬೆಚ್ಚಗಿದ್ದಂಗೆ ಬೇಗ ಬೇಗ ಕಟ್ಟಿಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳ ಲಂಚ್ ಬಾಕ್ಸ್ಗೆ, ಸ್ನ್ಯಾಕ್ಸ್ ಬಾಕ್ಸ್ಗೆ ಒಂದೊಂದು ಹಾಕಿ ಕಳಿಸಿದ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ನೋಡಿದ್ರಲ್ವ ಎಷ್ಟು ಸುಲಭವಾಗಿ ಈ ಹಲಸಿನಕಾಯಿ ಬೀಜದಿಂದ ಈ ರೀತಿ ಉಂಡೆನ ಮಾಡ್ಕೊಳ್ಬೋದಂತ. ಒಂದು ಸಲ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಹೊಸ ಆರೋಗ್ಯಕರವಾದ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಧನ್ಯವಾದಗಳು.